ನಮಸ್ಕಾರ ಎಲ್ಲರೂ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೇನೆ. 3 ತಿಂಗಳ ಹಿಂದ್ಗಡೆ ಕುದುರೆಮುಖದ ಅರಣ್ಯ ವ್ಯಾಪ್ತಿಯಲ್ಲಿ ನಾವು ಒಂದು ವಿಡಿಯೋ ಮಾಡಿದ್ದೆ. ತುಂಬ ಜನ ಪ್ಲಾಸ್ಟಿಕ್ನ ಚೆಲ್ತಿದ್ದಾರೆ, ದಯಮಾಡಿ ಇದನ್ನ ಅರಣ್ಯ ಇಲಾಖೆಯವರು ಇದನ್ನ ನೋಡಿ ಅಂತ ಹೇಳಿ ನಮ್ಮ ಕಿವಿಗೆ ಹೋಗೊಟ್ಟು ಅವರು ಪ್ಲಾಸ್ಟಿಕ್ ಕಲೆಕ್ಷನ್ ಮಾಡುವಂಥ ಒಂದು ಕಲೆಕ್ಷನ್ ಇಟ್ಟಿದ್ದಾರೆ. ತುಂಬ ಜನ ಬರ್ತಾ ಇದ್ರು, ಬಾಟಲ್ಗಳನ್ನ ಕಲೆಕ್ಟ್ ಮಾಡ್ತಾ ಇದ್ದಾರೆ. ಪ್ರತಿ ತಿಂಗಳು ಎಷ್ಟು ಕಲೆಕ್ಟ್ ಆಗ್ತಾ ಇದೆ ಗೊತ್ತಿಲ್ಲ, ಬಟ್ ಇವತ್ತು ನಾನು ಬಂದಾಗ ನೋಡಿದೆ, ತುಂಬ ಚೆನ್ನಾಗಿ ಅನ್ಸ್ತು ನನಗೆ. ನಮ್ಮ ಮಾತುಗಳಲ್ಲಿ ಮುಟ್ತಾ ಇದೆ ಅಂತ ಹೇಳಿ. ಅದಕ್ಕಿಂತ ಒಳ್ಳೆ ವಿಷಯ ಯಾವುದಿಲ್ಲ. ಏನಂದ್ರೆ ಹೇಳಿದ್ರೆ, ನಮ್ಮ ಒಂದು ಚಿಕ್ಕ ಚಿಕ್ಕ ವಿಷಯಗಳಿದೆಲ್ಲ, ಥಾಟ್ಗಳಿದೆಲ್ಲ, ಈ ಥಾಟ್ಗಳನ್ನ ನಾವು ಈ ವಿಡಿಯೋಗಳ ಮುಖಾಂತರ ಆಯ್ತು, ನಮ್ಮ ಬೇರೆ ಮಾಧ್ಯಮಗಳ ಮುಖಾಂತರ ಹೇಳಿದಾಗ ಅದು ಕೆಲಸ ಆದಾಗ ತುಂಬಾ ಚೆನ್ನಾಗಿ ಅನ್ಸುತ್ತೆ. ಅದಾಗ್ಲೇಬೇಕು, ಯಾಕಂದ್ರೆ ಅರಣ್ಯಕ್ಕೆ ಯಾವುದೇ ಕಾರಣಕ್ಕೂ ಪ್ಲಾಸ್ಟಿಕ್ ಹೋಗಬಾರ್ದು. ಇನ್ನೊಂದು ಈ ಒಂದು ಇದಿದೆ ನೋಡಿ, ರೋಡ್ಗಳಿದೆ ನೋಡಿ. ಈ ಉಡುಪಿ ಇದು ಕಾರ್ಕಳದಿಂದ ನಾವು ಈ ಶೃಂಗೇರಿ ಹೋಗೋ ನೆಕ್ಸ್ಟ್ ರೋಡ್ಗಳೇನಿದೆಯಲ್ಲ, ಕುದುರೆಮುಖ ಹೋಗ್ತಾ ಇರ್ತೇವಲ್ಲ, ತುಂಬಾ ರೋಡ್ ಹದಗೆಟ್ಟು ಬಿಟ್ಟಿದೆ. ನನಗೇನು ತುಂಬಾ ಬೇಜಾರು ಅನ್ಸುತ್ತೆ ಅಂತ ಹೇಳಿದ್ರೆ, ಈ ಸೈನ್ ಬೋರ್ಡ್ಗಳಾಯ್ತು, ತುಂಬಾ ಎಲ್ಲ ಒಂಥರ ಏನೋ ಅನಾದಿ ಕಾಲದಲ್ಲಿ ಮಾಡ್ದಂಗಿದೆ. ಹೆಚ್ಚು ಕಡಿಮೆ ಒಂದು 5 ವರ್ಷದಿಂದ ಏನು ಚೇಂಜ್ ಮಾಡಿಲ್ಲ ಅನ್ಕೋತೀನಿ ಇದನ್ನ. ಈಗ ಹೊಸ ಜನ್ರೇಷನ್ ಜನರಿಗೆ ಇಲ್ಲಿ ಕಾಡು ಪ್ರಾಣಿಗಳಿದೆ ಅನ್ನೋದೇ ಗೊತ್ತಿಲ್ಲ ನನ್ನ ಪ್ರಕಾರ. ಅಟ್ಲೀಸ್ಟ್ ಬಂದಾಗ ಈ ಕಾಡು ಪ್ರಾಣಿಗಳಿದೆ, ಸ್ವಲ್ಪ ಸ್ಲೋ ಮಾಡಬೇಕು. ಸೈನ್ ಬೋರ್ಡ್ಗಳೆಲ್ಲ ಇದ್ದಾಗ ಸ್ವಲ್ಪ ಒಳ್ಳೆ ತಲೆ ಓಡುತ್ತೆ ಅವ್ರಿಗೆ. ಇಲ್ಲ ಏನಾಗುತ್ತೆ, ಯಾರಿಲ್ಲ ಹೋಗೋಣ ಅಂತ ಹೋಗ್ತಾ ಇರ್ತಾರೆ. ಸೊ ನೈಟ್ ಬಿಡಲ್ಲ ಫಸ್ಟ್ ಆಫ್ ಆಲ್ ಇಲ್ಲಿ. ಬೆಳಗ್ಗೆ ಟೈಮಲ್ಲಿ ಅಷ್ಟು ಪ್ರಾಣಿಗಳು ಬರೋದಿಲ್ಲ, ನಾನು ನೋಡಿಲ್ಲ, ತುಂಬ ಕಡಿಮೆ. ಸೊ ಹಾಗಾಗಿ ಸೈನ್ ಬೋರ್ಡ್ಗಳೆಲ್ಲ ಮತ್ತು ಈ ರೋಡ್ಗಳನ್ನೆಲ್ಲ ಮಾಡಿದ್ರೆ ತುಂಬ ಉತ್ತಮ. ಯಾಕಂದರೆ ನೀವು ಈ ಕೇರಳ ಮತ್ತು ತಮಿಳ್ನಾಡಲ್ಲಿ ಹೋದಾಗ ತುಂಬ ಒಳ್ಳೆ ರಸ್ತೆಗಳಿದೆ. ಅದೇನೋ ಒಂದು ಎಷ್ಟೋ ವರ್ಷ ಹಿಂದ್ಗಡೆ ಮಾಡಿದ್ದು ಅನ್ಕೋತೀನಿ. ತುಂಬ ಒಳ್ಳೆ ರಸ್ತೆಗಳು, ತುಂಬ ಹೈಟ್ ಇದೆ, ದಪ್ಪ ಇದೆ. ಈ ಸೈನ್ ಬೋರ್ಡ್ಗಳು ಮತ್ತು ಈ ರೇಡಿಯಂ ಎಲ್ಲ ಬರ್ತಾರೆ, ರೇಡಿಯಂ ಏನಂತಾರೆ ಅದಕ್ಕೆ, ಪೇಂಟ್ ಹಾಕ್ತಾರಲ್ಲ, ತುಂಬ ಚೆನ್ನಾಗಿದೆ. ನೋಡಿದಾಗ ಏನು ಅನ್ಸುತ್ತಂದ್ರೆ ಕೆಲಸ ಆಗ್ತಿದೆ, ಏನಾದರೂ ಒಂದು ಸರ್ಕಾರದಲ್ಲಿ ಕೆಲಸ ಆಗ್ತಿದೆ ಅಂತ ಅನ್ಸುತ್ತೆ. ಹಾಗಾಗಿ ದಯಮಾಡಿ ನಾನು ಸರ್ಕಾರಕ್ಕೂ ಆಯಿತು, ಅರಣ್ಯ ಇಲಾಖೆಗೂ ಆಯಿತು, ಇದು ಯಾರ ಅಂಡರ್ ಬರುತ್ತೆ ಗೊತ್ತಿಲ್ಲ ನನಗೆ. ಅಟ್ಲೀಸ್ಟ್ ಇಲ್ಲಿ ರೋಡ್ಗಳನ್ನು ಗಟ್ಟಿಯಾಗಿ ಒಂದು 100 ವರ್ಷ, 100 ವರ್ಷ ಅಂತ ಬರಲ್ಲ ಬಿಡಿ, ಒಂದು 15-20 ವರ್ಷ ಅಂತೂ ಹೋಗದಿರುವ ಹಾಗೆ ಅಂತ ರೋಡ್ಗಳನ್ನ ಮಾಡಿ ಅಂತ ನಾನು ರಿಕ್ವೆಸ್ಟ್ ಮಾಡ್ತಿರೋ ಅಷ್ಟೇ. ಚಿಕ್ಕ ಪುಟ್ಟ ಕೆಲಸಗಳೆಲ್ಲ ಆಗ್ತಾ ಇದೆ ಈ ಪ್ಲಾಸ್ಟಿಕ್ ಕಲೆಕ್ಟ್ ಮಾಡೋದು. ನೆಕ್ಸ್ಟ್ ನಾವು ಬಂಡೀಪುರ ಮತ್ತು ಚಾರ್ಮಾಡಿ ಘಾಟ್ ಹೋಗ್ತಾ ಇದ್ದೇವೆ. ಅಲ್ಲಿ ನೋಡ್ತೇನೆ ಎಷ್ಟು ಜನ ಪ್ಲಾಸ್ಟಿಕ್ ಎಸೆದಿದ್ದಾರೆ ಏನು ಅಂತೇಳಿ. ಸೊ ಸೋಷಿಯಲ್ ಕೇರ್ಗೋಸ್ಕರ, ಸೋಷಿಯಲ್ ಏನು ಏನು ಒಂದು ಕಾನ್ಸೆಪ್ಟ್ಗೋಸ್ಕರ ವಿಡಿಯೋಗಳನ್ನ ಮಾಡಿ ನಾನು ಹಾಕ್ತಾ ಇರ್ತೇನೆ. ಸೊ ಎಷ್ಟಂದ್ರೂ ಪರಿಸರ ನಮ್ಮದೇ ಅಲ್ವಾ, ಯಾಕಂದ್ರೆ ನಮ್ಮ ಮಕ್ಕಳೇ ನೆಕ್ಸ್ಟ್ ಇಲ್ಲ ತಿರುಗಾಡೋದು. ಸೊ ಹಾಗಾಗಿ ಬೆಂಗಳೂರು ಜನ ತುಂಬ ಬರ್ತಾರೆ ಇಲ್ಲಿ, ಮತ್ತು ಬೇರೆ ಬೇರೆ ಪ್ರದೇಶದಿಂದ ಬರ್ತಾರೆ. ಕರ್ನಾಟಕದಲ್ಲಿರುವ ಬೀಚ್ಗಳು ಬಿಟ್ಟರೆ ಅರಣ್ಯ ಪ್ರದೇಶ ಇರೋದೇ 3 ಪ್ರದೇಶ, ಒಂದು ದಾಂಡೇಲಿ, ಒಂದು ಉಡುಪಿ ಮಂಗಳೂರು ಈ ಸೈಡು ಪಶ್ಚಿಮ ಘಟ್ಟ ಇಲ್ಲಿ ಕನೆಕ್ಟ್ ಆಗುತ್ತೆ, ಹಾಗೆಯೇ ಮತ್ತೆ ಬಂಡೀಪುರ ಅಂತ ಹೇಳಿ. ಸೊ ನೋಡುವ ಏನೇನಾಗುತ್ತೆ ಅಂತ ಹೇಳಿ. ಯಾಕಂದ್ರೆ ನಾವೇ ಇದರ ರಕ್ಷಕರು, ಹಾಗಾಗಿ ನಾವಿದರ ರಕ್ಷಣೆ ಮಾಡ್ಬೇಕಷ್ಟೇ. ಧನ್ಯವಾದ.